ಮಂದಿ ಬಂದು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ಆ ಸಂಘಟನೆ ಮಾಡಿರುವಂತ ಉದ್ದೇಶ ಅಥವಾ ಚಿಂತನೆಯನ್ನು ಇಟ್ಕೊಂಡು ಮಾಡಿರುವಂತ ಸಂಘಟನೆಯನ್ನ ಯಾವುದೇ ಫಲ ಇಲ್ಲದೆ ಜನ ಬಂದು ಕೂಡೋದು ಸಾಧ್ಯವೇ ಇಲ್ಲ. ಆಗ್ಲೇ ಬಿದ್ರಿ ಸಿದ್ದಪ್ಪ ಅವರು ಬಹಳ ಚಂದ ಹೇಳಿದ್ರು, ಕೆಲವೊಂದ್ ಜನ ಗಂಗಳಕ್ ಬಂದಿರ್ತಾರೆ, ಇನ್ ಕೆಲವೊಂದ್ ಜನ ಕೇಳಲಿಕ್ ಬಂದಿರ್ತಾರೆ. ಆದ್ರೆ ನಮ್ಮಲ್ಲಿ ಬಹಳ ಸಂತೋಷ ಏನದಂದ್ರೆ ಗಂಗಳಕ್ ಬಂದ್ರೆ ಬಹಳ ಚಲೋ ಅಂತ ನಮಗ ಅನಿಸ್ತದೆ. ಯಾಕಂದ್ರೆ ನಮ್ ಗುರುಗಳು ಹೇಳ್ತಿದ್ರು, ಯಾವುದೇ ಒಂದು ಶಬ್ದಗಳನ್ನ ಅಲ್ಲಿರುವಂತ ಪರಿಸರ ಅಥವಾ ಗಿಡ ಆಗಿರ್ಬೋದು, ಆಹಾರ ಆಗಿರ್ಬೋದು, ನೀರಾಗಿರ್ಬೋದು, ನಾವು ಯಾವ್ಯಾವ ಶಬ್ದಗಳು ಮಾಡ್ತಾ ಇರ್ತೀವಿ ಆ ಎಲ್ಲ ಶಬ್ದಗಳನ್ನ ಗ್ರಹಣ ಮಾಡುವಂತ ಶಕ್ತಿ ನೀರು ಮತ್ತು ಆಹಾರಕ್ಕದ ಅಂತ ಹೇಳಿ. ಇಲ್ಲಿರುವಂತ ದಾಸೋಹ ಅಥವಾ ಪ್ರಸಾದ ಏನ ನಡೀತದ, ಇಲ್ಲೆಲ್ಲಿ ಬಂದಿರುವಂತವ್ರು ಎಲ್ರು ಏನೇನ್ ಮಾತಾಡ್ತಾರೋ ಎಲ್ಲ ಗ್ರಹಣ ಆಗಿರ್ತದ. ಆ ಪ್ರಸಾದ ಮಾಡಿ ಹೋದ್ಮೇಲೆ ಅವ್ರಿಗೆ ಆ ಬುದ್ಧಿ ಬರ್ತದ ಅಂತ ನಾ ತಿಳ್ಕೊಂಡಿದ್ದೆ. ಅದಕ್ಕ ಹೆಂಗಾರೆ ಬರ್ಲಿ ಒಟ್ಟ ನಮ್ಗ ನಮ್ ಗುರುಗಳು ಹೇಳ್ತಿರ್ತಾರೆ, ಮೊದಲು ನಮ್ ಕುಲ್ದಾಗ ಹಾಕೋಬೇಕು, ಕುಲ್ದಾಗ ಹಾಕೋಬೇಕು ಅಂತೇಳಿ. ಮೊದಲು ದಾರಿಗೆ ತರ್ಬೇಕು, ಆಮೇಲೆ ಕುಲ್ದಾಗ ಹಾಕೋಬೇಕು. ಕುಲ್ದಾಗ ಹಾಕೊಂಡ್ಮೇಲೆ ನಾವ್ ಹೇಳ್ದಂಗೆ ಕೇಳೋ ಗಾಡಿ. ಹಾಗಾಗಿ ಇಷ್ಟೆಲ್ಲ ಬಂದು ರಾತ್ರಿ ಆದ್ರೂ ಕೂಡ ಈಗಿನ ಪರಿಸ್ಥಿತಿ ಹೆಂಗದ ಅಂದ್ರೆ ಮೊಬೈಲು ಮತ್ತು ಟಿವಿ ಇಲ್ಲದೆ ಬದುಕದೇ ಇರುವಂತ ಸ್ಥಿತಿ ಆಗ್ಯದ. ಇಷ್ಟು ಮಂದಿ ಮೊಬೈಲ್ ಬಿಟ್ಟು ಟಿವಿ ಬಿಟ್ಟು ಬಂದು ಕುಂತಾರಂದ್ರ ಇನ್ನೂ ಸಂಸ್ಕಾರ ಮತ್ತು ಧರ್ಮ ಉಳಿದದ ಅಂತ ಕಾಣಿಸ್ತದೆ. ಯಾಕಂದ್ರೆ ಟಿವಿ ಮೊಬೈಲ್ ಬಿಡೋದು ಅಷ್ಟು ಸುಲಭದಿಲ್ಲ. ಕುಡಿಯೋರಿಗೆ ಕುಡಿಯೋದು ಬಿಡಿಸಬಹುದು, ನನಗ್ ತಿಳಿದದ್ದು. ಚಹಾ ಕುಡಿಯೋರಿಗೆ ಚಹಾ ಕುಡಿಯೋದನ್ನು ಬಿಡಿಸ್ಬೋದು. ಆದ್ರೆ ಮೊಬೈಲ್ ಹಿಡಿದವ್ರಿಗೆ ಮೊಬೈಲ್ ಬಿಡಿಸಕ್ ತ್ರಾಸ ಇದೆ. ಯಾಕಂದ್ರೆ ಅದು ಅಷ್ಟು ಸುಲಭದ ಡಿವೈಸ್ ಆಗಿಲ್ಲ. ಡ್ರಗ್ಸ್ ಕುಡಿಯೋರ್ಗು ಡ್ರಗ್ಸ್ ಬಿಡಿಸ್ಬೋದು, ಆದ್ರೆ ಮೊಬೈಲ್ ಬಿಡಿಸೋದು ಕಷ್ಟ. ನಿಮ್ಮಲ್ಲಿ ನಮ್ಮ ಸ್ಕೂಲ್ನಾಗ ಹುಡುಗರೆಲ್ಲ ಮೊಬೈಲ್ ಯೂಸ್ ಮಾಡ್ತಿರ್ತಾವ. ಈ ಕಂಟಿನ್ಯೂ ಹೀಗೆ ಹೀಗೆ ನಾವ್ ಒಂದ್ ದಿವ್ಸ ಯೋಚನೆ ಮಾಡಿದ್ವಿ, ಸುಮ್ ಬಚ್ಚಲಾಗ ಹೋಗಿ ಹಚ್ಚಿದ್ರೆ ಬಚ್ಚಲಾರ ತಿಕ್ತಾವ, ಪಕ್ಕ ತಿಕ್ತಾವ. ನಾನ್ ನೋಡೀನಿ, ನಿದ್ದಿಗಣ್ಣಾಗ ನೀವು ಮಕ್ಕೊಂಡಾಗ ಅವ್ ಹಿಂಗ್ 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 ಅಂತಿರ್ತಾವಲ್ಲ, ನೀವು ಒಯ್ದು ನೀವು ಬಚ್ಚಲಿಗೆ ಹಚ್ಚಿರಿ ಪಕ್ಕ ಬಚ್ಚಲ್ ತಿಕ್ತಾವ. ಅಂದ್ರೆ ಅವ್ರಿಗೆ ತಿಕ್ಕಿ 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 ರೂಢಿ ಆಗ್ಯದ. ಅಂದ್ರೆ ನಾವು ಎಷ್ಟರ ಮಟ್ಟಿಗೆ ಡಿವೈಸ್ಗಳನ್ನ ಅಡಿಕ್ಟ್ ಆಗ್ತಾ ಇದ್ದೀವಿ, ಅದಕ್ಕೆ ಪೂರಕವಾಗಿ ಅದ್ರ ಜೊತೆಗೆ ಬದುಕ್ತಾ ಇದೀವಿ ಅಂದ್ರೆ, ಈಗ ತಾನೇ ನಮ್ಗೆ ಪುಸ್ತಕ ಕೊಟ್ಟರು, ಎಷ್ಟು ಜನ ನಾವು ಬಸವಾದಿ ಶರಣರನ್ನ ಪುಸ್ತಕಗಳನ್ನು ಓದ್ತಾ ಇದ್ದೀವಿ? ಬರೀ ಪ್ರವಚನಗಳನ್ನು ಕೇಳಿದ್ರೆ ಆಗ್ತದ? ಸಾಧ್ಯನೇ ಇಲ್ಲ. ಪುಸ್ತಕಗಳನ್ನು ಓದಿದ್ರೆ ಮಾತ್ರ ಉದ್ಧಾರ ಆಗ್ಲಿಕ್ಕೆ ಸಾಧ್ಯ. ಅದು ಯಾವಾಗಲೂ ಹಸುವಾದ್ರೆ ಮಸ್ತಕಕ್ಕೆ ಹಸುವಾಗ್ಬೇಕಂತ. ಹೊಟ್ಟೆಗಂತೂ ದಿನಾಲು ಹಸುವಾಗ್ತದೆ, ಮಸ್ತಕಕ್ಕೆ ಹಸುವಾದ್ರೆ ಯಾವತ್ತೂ ಹೊಟ್ಟೆ ತುಂಬದಾಗಿರ್ತದ ಅಂತ ಹಿರಿಯರು ಹೇಳ್ಯಾರ. ಅಂದ್ರೆ ತಲೆಗೆ ಹಸುವಾಗಿ ತಲೆಗೆ ತುಂಬಿದ್ರೆ ವಿದ್ಯೆ ಅದು ಯಾವತ್ತೂ ನಾಶ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ನಮ್ಮ ಶರೀರ ಪರೋಪಕಾರಕ್ಕಾಗಿ ಬದುಕಬೇಕು ಅನ್ನುವಂಥದ್ದು, ಅಂದ್ರೆ ನಾಲ್ಕು ಜನಕ್ಕೆ ಅನುಕೂಲ ಆಗ್ಲಿ ಆಗುವ ರೀತಿಯಲ್ಲಿ ನಾವು ಬದುಕಬೇಕು ಅಂತ ಬಸವಾದಿ ಶರಣರೆಲ್ಲರೂ ನಮಗೆ ಹೇಳ್ಕೊಟ್ಟಾರೆ. ಆದ್ರೂ ಕೂಡ ನಾವು ದಾರಿ ತಪ್ಪಿ ನಡೆಯುವಂಥದ್ದು ಆಗ್ತದೆ. ಈ ಭಾಗಕ್ಕೆ ನಾವೆಲ್ಲರೂ ಕಂಡಂತ ಶ್ರೇಷ್ಠ ವ್ಯಕ್ತಿಗಳು ಸಿದ್ದೇಶ್ವರಪ್ಪ.
ಆದ್ರೆ ಸಿದ್ದೇಶ್ವರಪ್ಪ ಅವರ ಹೆಸರಲ್ಲಿ ಪ್ರವಚನಗಳು ಮಾಡ್ತಾ ಇದ್ದೀವಿ, ಸಿದ್ದೇಶ್ವರಪ್ಪ ಅವರ ಹೆಸರಲ್ಲಿ ಕಾರ್ಯಕ್ರಮಗಳು ಮಾಡ್ತಾ ಇದ್ದೀವಿ, ಸಿದ್ದೇಶ್ವರಪ್ಪ ಅವರ ಪ್ರವಚನಗಳನ್ನ ಕೇಳಬೇಕು ಅಂತ ದಿನಾಲು ಹೇಳ್ತಾ ಇದ್ದೀವಿ. ಆದ್ರೆ ಸಿದ್ದೇಶ್ವರಪ್ಪ ಅವರು ಹೇಳಿದ ಮಾತುಗಳನ್ನ ಎಷ್ಟು ಜನ ಪಾಲನೆ ಮಾಡ್ತಾ ಇದ್ದೀವಿ ಅನ್ನೋದು ಬಹಳ ಮುಖ್ಯ. ಅದಕ್ಕ ಯಾವತ್ತು ಜಗತ್ತಿನಾಗ ಏನ್ ಹೇಳಬೇಕಾಗಿದೆ ಎಲ್ಲವೂ ಹೇಳಿ ಆಗಿದೆ, ಏನೂ ಉಳಿದಿಲ್ಲ. ಭಗವದ್ಗೀತೆ ಆಯ್ತು, ರಾಮಾಯಣ ಆಯ್ತು, ಶರಣರ ವಚನಗಳಾಯ್ತು, ಎಲ್ಲವೂ ಆಯ್ತು. ಎಷ್ಟು ಜನ ಪಾಲಿಸ್ತಾ ಇದ್ದೀವಿ ಅನ್ನೋದು ಬಹಳ ಮುಖ್ಯ ಅದು. ಅದಕ್ಕ ಎಲ್ಲ ಯತಿಗಳು ಹೇಳೋದಾಗ್ಯದ, ಅದನ್ನು ಪಾಲಿಸೋದು ಮಾತ್ರ ಉಳಿದದ. ದಯಮಾಡಿ ನಿಮಗ ಎಷ್ಟು ಅದ್ಭುತ ಅಂದ್ರೆ ವೀರಭದ್ರೇಶ್ವರ ಸ್ವಾಮಿಗಳು ಬಂದು ತಮ್ಗೆ ಅನುಗ್ರಹ ಮಾಡ್ಲಿಕ್ಕೆ ಇಲ್ಲಿ ಬಂದು ಕೂತಿದ್ದಾರೆ. ನಾವೇನೋ ನಮ್ಮ ಚಿಂತೆಯಲ್ಲಿ ನೀವು ಇರ್ತಾ ಇದ್ದೀರಿ, ದಿನಕ್ಕೊಬ್ಬರು ಯತಿಗಳನ್ನು ಕರೆಸ್ತಾ ಇದ್ದೀರಿ. ಆದ್ರೆ ಅವರ ಮಾರ್ಗದರ್ಶನ, ಅವರು ನಡೆದಂತ ದಾರಿಯಲ್ಲಿ ನಾವು ಏನಾದರೂ ನಡೆದಿದ್ದೇ ಆದ್ರೆ ಸಾರ್ಥಕ ಜೀವನವನ್ನು ಸಾಗಿಸ್ಬೋದು ಅಂತ ನನ್ನ ಒಂದು ಅನಿಸಿಕೆ. ಅದ್ರ ಜೊತೆಗೆ ಕೃಷಿಯ ಬಗ್ಗೆ ಮಾತಾಡ್ಲಿಕ್ಕೆ ಇವತ್ತು ನಾನು ಕರೆಸಿರುವಂಥದ್ದು ಹೆಂಗಾಗ್ಯದ ಅಂದ್ರೆ, ಜಗತ್ತಿಗೆ ವಿಶ್ವಗುರು ರೈತ ಅಂತ ನಾ ತಿಳಿದೆ. ನನಗೆ ಯಾರಾದ್ರೂ ಜಗತ್ ಎಲ್ಲರಿಗೂ ಗುರುಗಳು ಇರ್ತಾರಲ್ಲ, ನನಗೆ ಯಾರಾದ್ರೂ ಗುರುಗಳಿದ್ರೆ ಅದು ರೈತ ಅಂತ ನಾ ತಿಳಿದ. ರೈತನೇ ನನಗೆ ಜಗತ್ತು ಗುರುಗಳು. ಯಾಕಂದ್ರೆ ಜಗತ್ತಿಗೆ ನಿಸ್ವಾರ್ಥ ಇಲ್ಲದೆ ದ್ರೋಹ ಮಾಡದೆ ಅನ್ನ ನೀಡುವಂತವನು ಯಾರಾದ್ರೂ ಇದ್ರೆ ಅದು ರೈತ. ಅವ ಯಾರಿಗೂ ದ್ರೋಹನೇ ಮಾಡಂಗಿಲ್ಲ. ಅವನಿಗೆ ಬೆಳೆ ಬೆಳೆ ಬೆಳೆದ್ರೆ ಅವನಿಗೆ ಅದಕ್ಕೆ ಎಷ್ಟು ಬೆಲೆ ಸಿಗ್ತದಂತನೂ ಗೊತ್ತಿಲ್ಲ. ಮಳೆ ಬಂದು ಹಾಳಾಗ್ತದೋ ಅಥವಾ ಮಳೆ ಬರ್ದೇನೆ ಬೆಳೆ ಹಾಳಾಗ್ತದೋ ಅದು ಗೊತ್ತಿಲ್ಲ ಅವನಿಗೆ. ಸುಮ್ಮ ಬಿತ್ತೋದದ ಬಿತ್ತತನ, ಆದ್ರ ಅವನಿಗೆ ಬೆಲೆ ಸಿಗ್ಲಿಲ್ಲ ಅಂದ್ರೂ ಬಂದು ಬೆಲೆಗೆ ಮಾರ್ತಾನ. ಅದಕ್ಕ ಜಗತ್ತಿಗೆ ವಿಶ್ವಗುರು ಅಂತ ಯಾರಾದ್ರೂ ಇದ್ರೆ ಅದು ನಮ್ಮ ರೈತ ಅಂತ. ಅದಕ್ಕ ರೈತನೂ ಕಳ್ಳಾಗ್ಯಾನ, ಅದು ಬಹಳ ದೊಡ್ಡ ದುಃಖದ ಸಂಗತಿ. ಹೆಂಗ ಯಾವತ್ತಾರು ನಮ್ಮ ತಾಯಿಗೆ ವಿಷ ಕೊಟ್ಟಿವೇನು? ಹಡದ ತಾಯಿಗೆ ವಿಷ ಕೊಟ್ಟಿವೇನು? ಕೊಟ್ಟಿಲ್ಲ. ಮತ್ತೆ ಭೂತಾಯಿನೂ ನಿನಗೆ ತಾಯಿ ಅಲ್ಲ, ಮತ್ತೆ ಆಕಿಗೆ ಯಾಕೆ ವಿಷ ಉಣಿಸ್ಲಿಕತ್ತಪ್ಪ ನೀವು? ವಿಚಾರ ಮಾಡ್ಬೇಕಲ್ಲ. ಅದಕ್ಕ ಒಂದ್ ಕೆಲ್ಸ ಮಾಡ್ರಪ್ಪ, ಒಂದ್ ಇಡ್ಕಿ ಡಿ ಎ ಪಿ ತಗೋರಿ, ಮುಂಜಾನೆ ನಾಷ್ಟದಾಗ ತಿನ್ರಿ, ಸಂಜೆ ತನ ನೀವು ಬದುಕಿದ್ರಿ ಅಂದ್ರ ನೀವಾ ದೇವ್ರು. ಸಾಧ್ಯ ಅದನ್ನ ಯಾರಾದ್ರೂ ತಿನ್ಲಿಕ್ಕೆ ತಯಾರಿದ್ದೀರಿ? ಸಾಧ್ಯನೇ ಇಲ್ಲ. ಮತ್ತು ಭೂಮಿಗೆ ಎಷ್ಟು ಹೋಗಿಲಿಗತ್ತೀವಿ ಅಂತ ವಿಚಾರ ಮಾಡ್ಬೇಕಲ್ಲ. ಮತ್ ತಾಯಿಗೆ ಎಷ್ಟು ವಿಷ ಹಾಕ್ಲಿಕತ್ತೀವಿ? ಅದು ಮನಸ್ಸು ಬಿಚ್ಚಿ ಹೆಂಗ್ ಹಾಕ್ಲಿಕತ್ತೀವಿ ಅಂದ್ರೆ, ಅವ ಯಾರಾದ್ರೂ ಒಂದು ಚೀಲ ಹಾಕಂತ ಆಫೀಸರ್ ಹೇಳಿದ್ರೆ ನೀವು ಎರಡು ಚೀಲ ಹಾಕೋದು. ಅವ ಒಂದು ಚೀಲ ಯೂರಿಯಾ ಹೋಗಿರಿ ಅಂದ್ರೆ ನೀವು ಐದು ಚೀಲ ಹೋಗ್ಯಾರ. ಮತ್ ಏನ್ ಹಾಕ್ಬೇಕು? ಅದಕ್ಕ ಯಾವತ್ತು ನಮ್ ಗುರುಗಳು ಹೇಳಿದ್ದು ಒಂದೇ ಮಾತು, ಜಗತ್ತಿಗೆ ದೊಡ್ಡವಳು ತಾಯಿ, ತಾಯಿ ಮತ್ತು ನಮ್ಗೆ ಹೇಳ್ಕೊಟ್ಟಿದ್ದು ಹೀಗೆ ಅಲ್ಲ, ತಾಯಿ, ತಂದೆ ಮತ್ತು ಗುರುಗಳು ನಮಗೆ ದೈವ ಇದ್ದ ಹಾಗೆ ಅವರ ಋಣ ತೀರಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ಕೊಟ್ಟಾರೆ. ಅದೇ ರೀತಿ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮಿಗಳು ನಮ್ಗೆ ಇನ್ನೂ ಮೂರು ಋಣಗಳು ತೀರಿಸ್ ಸೇರಿಸ್ಕೊಟ್ಟಾರೆ. ಏನು? ಭೂತಾಯಿಯ ಋಣ, ರೈತನ ಋಣ, ಗೋಮಾತೆಯ ಋಣ ತೀರಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ಕೊಟ್ಟಾರೆ. ಹೇಗೆ ಅಂತ ಪ್ರಶ್ನೆ ಬಂದಾಗ, ನಾವು ಸಾಯ್ತೀವಿ, ಎಲ್ರಿಗೂ ಸಾವು ತಪ್ಪಿದ್ದಲ್ಲ. ಸತ್ತ ಮ್ಯಾಲ ಎಷ್ಟು ತಾಸು ನಮ್ಮ ಮನ್ಯಾಗ ಇಟ್ಕೋತಾರ ಅಂತ ಸ್ವಲ್ಪ ವಿಚಾರ ಮಾಡೋದು. ಸತ್ತ ಹೆಸರು ಹೇಳ, ಎಣ ಯಾವಾಗ ಒಯ್ತೀರಿ ಅಂತ ಕೇಳ್ತಾರ. ಬಂದವರೆಲ್ಲ ಕೇಳೋದು ಎಷ್ಟಕ್ಕೆ ಮಣ್ಣಾಗ್ತದ, ಯಾವಾಗ ಮುಚ್ಚುತ್ತೀರಿ, ಯಾವಾಗ ಸುಡುತ್ತೀರಿ, ಇಷ್ಟು ಬಿಟ್ಟು ಬೇರೆ ಏನು ಕೇಳೋದಿಲ್ಲ. ಸತ್ಯದ ಇದು? ಸರಿ, ನಿಮಗ ಹನ್ನೆರಡು ತಾಸು ನೀವು ಕಟ್ಟಿದ ಮನಿ, ನೀವು ಬೆಳೆಸಿದ ಜನ, ನೀವು ಸಾಕಿದ ಜನ ಹನ್ನೆರಡು ತಾಸು ನಿಮ್ಗೆ ಇಟ್ಕೊಳ್ಳಿಕ್ ತಯಾರಿಲ್ಲ. ಭೂತಾಯಿ ತನ್ನ ಒಡಲಿನಲ್ಲಿ ಇಟ್ಕೊಳ್ತಾಳ ಅಂದ್ರೆ ಆಕೆ ಎಷ್ಟು ದೊಡ್ಡಕ್ಕಿರ್ಬೇಕು. ಅದಕ್ಕ ನಮಗ್ ಭೂತಾಯಿ ದೊಡ್ಡವಳು ಅಂತ ಹೇಳ್ಕೊಡ್ತಾರೆ. ಅಂದ್ರ ಭೂತಾಯಿ ಆಯ್ತು, ಆಮೇಲೆ ರೈತ. ನಿಸ್ವಾರ್ಥ ಸೇವೆ ಇಲ್ಲದೆ ಜಾತಿ, ಭೇದ, ಪಂಥ, ಕುಲ, ಗೋತ್ರ ಯಾವುದೂ ಗೊತ್ತಿಲ್ಲದೆ ಎಲ್ಲರಿಗೂ ಅನ್ನ ನೀಡುವಂತವನು ರೈತ. ಅದಕ್ಕೆ ರೈತನ ಋಣನೂ ತೀರಿಸ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ. ಅದ್ರ ಜೊತೆ ಇನ್ನೊಂದು ವಿಶೇಷ ಏನಂದ್ರೆ ಗೋಮಾತೆಯ ಋಣ. ಗಾವೋ ವಿಶ್ವಸ್ಯ ಮಾತರಹ ಅಂತ ಕರೆದಾರ. ಅಂದ್ರೆ ಜಗತ್ತಿಗೆ ತಾಯಿ ಅಂತ ಯಾರಾದ್ರೂ ಇದ್ರೆ ಅದು ಗೋಮಾತೆ ಅಂತ ಕರೆದಿರುವಂತದ್ದು. ಅದು ಹೇಗೆ ಅಂತ ಹೇಳ್ತೇನೆ. ನಿಮಗ ಹುಟ್ಸಿದ ತಾಯಿ ಎಷ್ಟು ವರ್ಷ ಹಾಲು ಕೊಡ್ತಾಳ? ಎರಡು ವರ್ಷ ಹಾಲು ಕೊಡ್ತಾಳೆ. ಗೋಮಾತೆ ಎಷ್ಟು ವರ್ಷ ಹಾಲು ಕೊಡ್ತಾಳ? ನೀವು ಹುಟ್ಟಿ ಸಾಯ ತನಕನು ನಿನಗೆ ಹಾಲು, ಮೊಸರು, ತುಪ್ಪ, ಬೆಣ್ಣೆ, ಮಜ್ಜಿಗೆ ಎಲ್ಲ ಪಂಚವಿಧವಾದಂತ ಪಂಚಭೂತಗಳಲ್ಲಿ ಸಿಗುವಂಥ ಎಲ್ಲಾ ಕರ್ಮಗಳನ್ನ ಹಾಲು, ಮೊಸರು, ತುಪ್ಪ, ಗೋಮಯ, ಗೋಮೂತ್ರದಲ್ಲಿ ಅದಕ್ಕೆ ನಾವು ಪಂಚಗವ್ಯ ಅಂತ ಕರಿತೀವಿ. ಅದೆಲ್ಲವನ್ನು ನಿಮಗ್ ಅನುಕೂಲ ಆಗ್ಲಿ ಅಂತ ಗೋಮಾತೆ ಕೊಡ್ತಾಳ. ಆದ್ರ ಆ ಗೋಮಾತೆಯನ್ನೇ ಕಟಗರಿ ಕೊಡ್ತೀವಿ, ಕಟಗರಿ ಕೊಟ್ಟು ಸಾಯಿಸ್ತೀವಿ. ಕೇಳ್ದೆ ನಾ ಬಹಳಷ್ಟು ಜನ ಕೇಳ್ದೆ, ಯಾಕಪ್ಪ ಆಕಳು ಮಾರ್ತಿರಲ್ಲ, ಏನ್ ಸಮಸ್ಯೆ ಅಂತ ಕೇಳ್ದಾಗ, ಏನ್ ಮಾಡೋದ್ರಿ, ವಯಸ್ಸಾಗ್ಯದ ಅದಕ್ಕೆ ಮಾರ್ತೀವಿ. ಸರಿ, ಬಹಳ ಸಂತೋಷ. ಮತ್ ನಿಮ್ ಮನ್ಯಾಗ ವಯಸ್ಸಾಗ್ಯಾರಲ್ಲ ಅವ್ರದ್ದೇನ್ ಕತಿ, ಮತ್ ಅವು ಡೆಡ್ ಬಾಡಿಗಳಿದ್ದಂಗಲ್ಲ, ಮತ್ ಅವು ಕಿತ್ತಾರೆ ಏನಾಗ್ಬೇಕು ಮಾರ್ರಿ ಅಂತ ನಾ ಹೇಳ್ದೆ. ಆಕಳು ಮಾರಿದ್ರೆ ಇಪ್ಪತ್ತೈದು ಸಾವಿರ ಸಿಗ್ತದ. ಜೀವಂತ ಇರೋರ್ ಮನ್ಯಾಗ ವಯಸ್ಸಾದವ್ರಿಗೆ ಮಾರಿದ್ರೆ ಒಂದ್ ಎರಡು ಕೋಟಿ ರೂಪಾಯಿ ಕೊಡ್ತಾರೆ. ಹಾಸ್ಪಿಟಲ್ದಾಗ ಕೊಡಲ್ಲ ಅಂತೀರಿ, ಕಿಡ್ನಿ, ಲಿವರ್, ಕಣ್ಣ, ಬ್ರೈನ್, ಹಾರ್ಟ್ ಇವಕ್ಕೆಲ್ಲ ಭಾಳ ವ್ಯಾಲ್ಯೂ ಅದ. ರೊಕ್ಕ ಇದ್ದವ್ರು ಹಾಕ್ಸ್ಕೋರೆ ಹಾಕ್ಸ್ಕೋತಾರೆ, ಇನ್ನ ಬದುಕ್ಬೇಕಂದವ್ರು. ಅದಕ್ಕ ಗೋವು ಎಷ್ಟು ಪವಿತ್ರ ಅದಂದ್ರ, ಭಾರತ ದೇಶದ ಬೆನ್ನೆಲುಬು ರೈತ ಆದ್ರೆ ರೈತನ ಬೆನ್ನೆಲುಬು ಗೋವು. ಅದಕ್ಕೆ ಗೋವು ಇರ್ಲಾರ್ದಕ್ಕ ರೈತ ಹಳ್ಳಿಗತ್ತನ, ರೈತ ಇರ್ಲಾರ್ದಕ್ಕ ನಾವು ಹಳ್ಳಿಗತ್ತೀವಿ. ನಾವೆಲ್ಲರೂ ಹೇಳ್ತಾ ಇದೀವಿ ರೈತರಿಗೆ ಹೆಣ್ಣು ಕೊಡಲ್ಲ, ರೈತರ ಮನೆ ಅಂದ್ರೆ ಯಾರು ನೋಡಲ್ಲ. ಮೊದಲಿನ ಸ್ಥಿತಿ ಹೆಂಗಿತ್ತು, ಈಗಿನ ಸ್ಥಿತಿ ಹೆಂಗದ ಅಂತ ಹೇಳ್ತೀನಿ. ಬಹುಶಃ ನಾನು ಎಷ್ಟು ಗಂಟೆ ಮುಗಿಸ್ಬೇಕಂದ್ರೆ ಆ ಸಮಯಕ್ಕೆ ಎಷ್ಟು ಗಂಟೆ ಒಂಬತ್ತು ಇಪ್ಪತ್ತೈದು ಅಂದ್ರೆ ಒಂಬತ್ತು ಗಂಟೆ ಒಳಗೆ ಸಾಧ್ಯ ಆದಷ್ಟು ಪ್ರಯತ್ನ ಪಡ್ತೇನೆ. ಮೊದಲು ಹೆಣ್ಣು ಕೊಡ್ಬೇಕಾದ್ರೆ ಏನ್ ವಿಚಾರ ಮಾಡ್ತಿದ್ರು? ನಾ ಫಾರ್ಮುಲಾಗಳು ಆಮೇಲೆ ಹೇಳ್ತೇನೆ, ಬಹಳ ಜಲ್ದಿ ಮುಗಿಸ್ತೇನೆ ಅದನ್ನ. ಮೊದಲು ಯಾರದೇ ಮನೆಗೆ ಹೆಣ್ಣು ಕೊಡ್ಬೇಕಾದ್ರೆ ಮನ್ಯಾಗ ಎಷ್ಟ್ ನಿಟ್ಟದ, ಮನ್ಯಾಗ ಎಷ್ಟ್ ಆಕಳ ಅದಾವ, ಮನಿ ಹೆಂಗ ಕಟ್ಟ್ಯಾನ, ಹೊಲ ಎಟ್ಟದ ಅಂತ ನೋಡಿ ಕೊಡ್ತಿದ್ರು. ಇದು ಖರೆ ಅದಲ್ಲ? ಈಗ ಹೆಣ್ಣು ಹೆಂಗ್ ಕೊಡ್ತಾರ? ಏನಿಗ್ ನೌಕರಿ ಅದ, ಇವನ್ ಬ್ಯಾಂಕ್ ಬ್ಯಾಲೆನ್ಸ್ ಎಷ್ಟದ, ಏನದ ಅಂತ ನೋಡಿ ಕೊಡ್ತಾರ. ಅವ್ನಿಗೆ ಮಕ್ಕಳು ಹುಟ್ಟುತ್ತಾವಿಲ್ಲ ಅಂತನೂ ಯೋಚನೆ ಮಾಡಲಾರದ ಪರಿಸ್ಥಿತಿದಾಗ ಕೊಡ್ಲಾಗ್ತಾರೆ. ಈಗ ಹತ್ತು ಜನ ಮದುವೆ ಆದ್ರೆ ಎಂಟು ಜನಕ್ಕೆ ಮಕ್ಕಳೇ ಆಗಲ್ಲ. ಇದು ಇನ್ಫರ್ಟಿಲಿಟಿ ಪ್ರಾಬ್ಲಮ್ ಅಂತ ಬರ್ತದ. ಅವ್ ಯಾವ ವಿಚಾರ ಮಾಡಲ್ಲ, ಒಟ್ಟು ಇಷ್ಟ ಇರ್ಬೇಕು. ಈಗೇನು ಮನಿ ದೊಡ್ಡದಿರ್ಬೇಕು, ನೌಕರಿ ಇರ್ಬೇಕು, ಮನಿ ಮುಂದೆ ಕಾರ್ ಇರ್ಬೇಕು, ಟ್ರ್ಯಾಕ್ಟರ್ ಇರ್ಬೇಕು, ಹೌದಿಲ್ಲ? ಇವು ನೋಡಿ ಕೊಡ್ಲಿಕತ್ತಾರ. ಅದಕ್ಕೆ ನಾವ್ ಹೇಳೋದು, ಮೊದಲು ಏನು ಸಂಪ್ರದಾಯಗಳಿತ್ತು ಅದನ್ನೆಲ್ಲ ಬಿಟ್ಟು ನಾವು ಕೆಟ್ಟಿವಿ ಅಷ್ಟೇ. ಅದನ್ನೆಲ್ಲ ಮತ್ತೆ ವಾಪಸ್ ಬಂದ್ರೆ ಮಾತ್ರ ನಾವು ಬದುಕಲಿಕ್ಕೆ ಸಾಧ್ಯ ಅದು. ಮತ್ತ ಮನೆಯ ಗೃಹ ಪ್ರವೇಶ ಮಾಡ್ಬೇಕಾದ್ರೆ ಏನ್ ತಗೊಂಡು ಹೋಗ್ತೀವಪ್ಪ ಒಳಗ? ಆ ಪಕ್ಕ ಆಕಳ ಒಯ್ತೀರ, ಮತ್ತ ಗುರುಗಳಿಗೆ ಕರ್ಕೊಂಡು ಹೋಗ್ತೀವಿ. ಎರಡೇ ಇಲ್ಲ, ಒಂದ್ ಆಕಳು ಒಯ್ತೀವಿ, ಗುರುಗಳ ಪ್ರವೇಶ ಮಾಡಿಸ್ತೀವಿ. ಅವಾಗ ಮನಿಶಾಂತಿನೋ ಗೃಹ ಪ್ರವೇಶ ಅಂತ ಕರಿತೀವಿ. ನಾ ಏನಂತೀನಿ, ಆಕಳರೇ ಯಾಕೆ ಬೇಕು, ಗುರುಗಳರೇ ಯಾಕೆ ಬೇಕು? ಸುಮ್ ಟ್ರ್ಯಾಕ್ಟರ್ ತಗೊಂಡಿರ್ತೀವಿ, ಟ್ರ್ಯಾಕ್ಟರ್ ಹಾಕ್ಸಿರ ಹೆಂಗಿರ್ತದ, ಬಾಳ ಚಲೋ ಅಲ್ಲ ಟ್ರ್ಯಾಕ್ಟರ್. ಮತ್ತೆ ಈಗ ನೀವು ಆಕಳ ಎತ್ತು ಬಿಟ್ಟು ಏನ್ ಸಾಕ್ಲಿಕತ್ತೀರಿ? ಟ್ರ್ಯಾಕ್ಟರ್ ಸಾಕ್ಲಿಕತ್ತೀರಿ. ಸುಮ್ ಫಸ್ಟ್ ಕ್ಲಾಸ್ ಟ್ರ್ಯಾಕ್ಟರ್ ಹಾಕ್ಸಿದ್ರಿ, ಈ ಕಡೆ ಗಾಡಿ ಮುರ್ಕೊಂಡು ಆ ಕಡೆ ಗಾಡಿ ಜಿಗದು ಹೊರಗೆ ಹೋಗಿರ್ತದ ಫಸ್ಟ್ ಕ್ಲಾಸ್. ಮೊನ್ನೆ ಒಬ್ರು ಎತ್ತುಗಳು ಬಂದಿದ್ರು ಇಲ್ಲಿ ಶೆಗುಣಸಿ ಕಾರ್ಯಕ್ರಮದಾಗ, ಅವ್ರು ಹೇಳಿದ್ರು, ನನಗೆ ಆಶ್ಚರ್ಯ ಆಯ್ತು, ಹೌದಲ್ಲ, ಇದು ಆಕಳು ಸಾಕಬಿಟ್ಟು ಮಂದಿ ಟ್ರ್ಯಾಕ್ಟರ್ ಬೆನ್ನ ಹತ್ತಾರ ಅನ್ಮಲ, ಮತ್ತೆ ಇದು ಆಗೋದು ಸರಿ ಅಂತ. ಅದಕ್ಕ ಯಾವತ್ತು ಸಂಸ್ಕಾರಗಳನ್ನ, ಆಚಾರಗಳನ್ನ, ವಿಚಾರಗಳನ್ನ ಬಿಡ್ತಾ ಹೋದ್ರೆ ಹೀಗೆ ಆಗುವಂಥದ್ದು. ಮೊದ್ಲೆಲ್ಲ ಕಾಯಿಲೆ ಬಂದು ಸಾಯುವಂಥದ್ದು ಬಹಳ ಕಮ್ಮಿ ಇತ್ತು. ಈಗ ನೋಡಮ್, ಇಷ್ಟು ಮಂದಿ ಬಂದಿರಲ್ಲ, ಎಷ್ಟ್ ಮಂದಿ ಯಾರಾರ ಮೊಳಕಾಲ್ ಬ್ಯಾನಿ ಇರ್ಲಾರ್ದವ್ರ ಕೈ ಹಾಕ್ತಾರ ನೋಡೋರು. ಒಲಿ ಶುಗರ್ ಇರ್ಲಾರ್ದವ್ರು ಏನೋ ಸುಮ್ಮ ಅವು ಬರ್ತಾವ ಮುಂದ, ಎಲ್ಲಿ ಹೋಗಲ್ಲ ಅವು. ಅವು ಬೀಗರಿದ್ದಂಗ ಬಿ ಪಿ ಬಂದ್ರೆ ಶುಗರ್ ಬರ್ತದ, ಹತ್ತಿ ಬಂದ್ರೆ ಮಾವ ಹೆಂಗ್ ಬರ್ತಾನ ಮನಿಗೆ ಹಂಗ. ಅದಕ್ಕ ನಮ್ಮ ಆಹಾರ ಕೆಡ್ಸ್ಕೊಂಡದಕ್ಕೆ ಇವೆಲ್ಲ ಕಾಯಿಲೆಗಳು ಬರ್ತದವ. ನಿಮ್ಗೆಲ್ಲ ಮೊಳಕಾಲು ಬ್ಯಾನಿ ಯಾಕೆ ಬಂತು ಅಂತ ಉದಾಹರಣೆ ಕೊಡ್ತೇನೆ. ಎಷ್ಟು ಜನ ನೀರ್ ಕುಂತು ಕುಡಿತೀರಿ, ಅವ್ರಿಗೆ ಮೊಳಕಾಲು ಬ್ಯಾನಿ ಬರೋದು ಕಮ್ಮಿ. ಯಾರ್ಯಾರು ನಿಂತು ನೀರು ಕುಡಿತೀರಿ ಹಂಡ್ರೆಡ್ ಪರ್ಸೆಂಟ್ ಅಷ್ಟು ಜನಕ್ಕೂ ಮೊಳಕಾಲು ಬ್ಯಾನಿ ಬರ್ತದೆ. ಮೊಳಕಾಲು ಬ್ಯಾನಿ ಬರ್ಲಿಕ್ಕೆ ಮೊದಲನೇ ಕಾರಣ ನಿಂತು ನೀರು ಕುಡಿಯುವಂಥದ್ದು. ಇನ್ನು ಎರಡನೇ ಕಾರಣ ಫಿಲ್ಟರ್ ನೀರು ಕುಡಿತಾ ಇರುವಂಥದ್ದು. ಯಾರ್ಯಾರು ಫಿಲ್ಟರ್ ನೀರು ಕುಡಿತಾ ಇದ್ರಿ ಅವ್ರಿಗೆಲ್ಲ ಕಟ್ಟಿಟ್ಟು ಬುತ್ತಿ ಮೊಳಕಾಲು ಬ್ಯಾನಿ ಪಕ್ಕ ಬರ್ತಾವ.
ಮತ್ ಕುಡಿಬೇಕು ಯಾವ್ರಿ ಅಂತ ಕೇಳ್ತೀರಿ ನೀವು. ಅವ್ ಡಾಕ್ಟರ್ ಹೇಳೋದೇ ಒಂದ್ ದಂಧ ನಡಿ ಹೋಗ್ಬ ಅಂತ. ಆ ಫಿಲ್ಟರ್ ನೀರು ಕುಡಿದ್ರೆ ನಿಮ್ಗೆ ಏನಾರ ಬೇನೆ ಆಗ್ತಾವ, ನೀವು ದವಾಖಾನಿಗೆ ಹೋಗ್ತೀರಿ, ದಂಧ ನಡೀತದ ಒಂದು. ಅದಕ್ಕ ಫಿಲ್ಟರ್ ನೀರು ಬಿಟ್ಟು ಮೊದಲು ನಾವು ಕುಡಿತಾ ಇದ್ದಿದ್ದು ಗಡಿಗೆ ನೀರು, ತಾಮ್ರದ ಕೊಡದಲ್ಲಿ ನೀರನ್ನು ಕುಡಿತಿದ್ವಿ. ಅವಾಗ ನಮ್ಗೆ ಯಾರಿಗೂ ಆ ಸಮಸ್ಯೆಗಳು ಇರ್ಲಿಲ್ಲ. ಮೊದಲೆಲ್ಲ ಹೇಳ್ತಾರೆ ಹಿರಿಯರಿಗೆಲ್ಲ ಕೇಳಿದಾಗ, ಇನ್ನು ಹಳದ ನೀರು ಕುಡ್ದೀವ್ರಿ ಅಂತ ಹೇಳ್ತಾರ. ಹಳದಾಗ ನೀರು ಕುಡ್ದು ಗಟ್ಟಿ ಅದಾವ, ಕೊಡದ ನೀರು ಕುಡ್ದು ಹೊಯ್ಕೋತ್ ಹೊಂಟಾವ. ಹಳದಾಗ ನೀರು ಕುಡ್ದು ಗಟ್ಟಿ ಅದಾವ. ಮುತ್ತೆ ಗಟ್ಟಿ ಅರವತ್ತೊಂಬತ್ತಿಲ್ಲ ಮತ್ತೆ ಒಂದ್ ಕಮ್ಮಿ ಎಪ್ಪತ್ತಂತ, ಮೂವತ್ತೊಂದು ವಯಸ್ಸು ಇದ್ದಂಗ ಮುತ್ತೆ, ನನಗೆ ಅರವತ್ತಾದಂಗ ನಾ ಏನು ಪರಿಸ್ಥಿತಿ ಉಲ್ಟಾ ಆಗ್ಯದ ಕತಿ. ಕಾರಣ ಏನು ಅಂದ್ರೆ ಅವ್ರ ಆಹಾರ ವಿಹಾರ, ಅವ್ರು ತಿಂದಂತ ಆಹಾರಗಳಷ್ಟು ಗಟ್ಟಿ ಇದ್ದು, ನಾವೆಲ್ಲ ಉಲ್ಟಾ ಸೀದಾ ತಿಂತೀವಿ, ಮತ್ತೆ ಉಲ್ಟಾ ಸೀದಾ ಆಗೋದಿಲ್ಲ. ಅದಕ್ಕೆ ನೀರನ್ನ ಯಾವ ರೀತಿ ಕುಡಿಬೇಕು ಅಂತ ಹೇಳ್ಕೊಡ್ತೇನೆ. ಒಂದು, ನೀರು ಕುಂತು ಕುಡಿಬೇಕು ಯಾವತ್ತು. ಫಿಲ್ಟರ್ ನೀರು ಬದಲಾಗಿ ನೀವು ತಾಮ್ರದ ಕೊಡದಲ್ಲಿ, ಈ ಮಳೆಗಾಲದಲ್ಲೆಲ್ಲ ತಾಮ್ರದ ಕೊಡದಲ್ಲಿ ಕುಡಿಬೇಕು. ಬೇಸಿಗೆಯಲ್ಲಿ ಮಣ್ಣಿನ ಗಡಿಗೆಯಲ್ಲಿರುವಂಥ ನೀರನ್ನು ಕುಡಿಬೇಕು. ಆ ನೀರು ಶುದ್ಧ ಮಾಡಬೇಕು ಅಂದ್ರೆ ನಿಮ್ಮ ಮನೆಯಾಗ ಬೆಳ್ಳಿ ಇದ್ರೆ, ಯಾವ್ದಾದ್ರು ಒಂದು ಬೆಳ್ಳಿ ವಸ್ತು ಇದ್ರೆ ಅದರಲ್ಲಿ ಆ ಬೆಳ್ಳಿ ವಸ್ತು ಹಾಕ್ರಿ, ಆ ನೀರು ಶುದ್ಧ ಆಗ್ತದ, ಆ ನೀರು ಕುಡಿದ್ರೆ ಸಾಕು. ಅದಕ್ಕ ಮೊದಲು ನಾವು ಯಾರು ಗುರುಗಳ ಹತ್ರ ಹೋದಾಗ ನಮಗ್ ಭಸ್ಮ ಕೊಡ್ತಿದ್ರು, ನೆನಪದ ನಿಮ್ಗ? ಈ ವಿಭೂತಿ ನಾವು ಭಸ್ಮನ ಕೊಡ್ತಿದ್ರು. ಅದನ್ನೇನಂತ ನೀರಾಗ ಹಾಕೊಂಡು ಕಲ್ಸ್ಕೊಂಡು ಕುಡಿದ್ ಬಿಡು, ನಿನಗೆ ಆರಾಮ ಆಗ್ತದ ಅಂತ ಹೇಳ್ತಿದ್ರು. ನಾವ್ ಅದನ್ನ ಜಸ್ಟ್ ನೋಡಿದ್ವಿ, ನನ್ ಬರೀ ರಿಸರ್ಚ್ ಮಾಡೋದು ಏನ್ ಕೊಡ್ತಿದ್ರು ಏನಿತ್ತು ಅಂತ. ಅವಾಗ ಅದು ಗೋಮಯ ಅಂದ್ರೆ ಅವಾಗ ಸಗಣಿಯನ್ನು ಸುಟ್ಟು ಕೊಡ್ತಾ ಇರುವಂತ ಬೂದಿ ಇತ್ತು. ಆ ಬೂದಿಯಲ್ಲಿ ಬಾಡಿಯನ್ನ ಡಿಟಾಕ್ಸೈ ಮಾಡುವಂತ ಸಾಮರ್ಥ್ಯ ಆ ಬೂದಿಗಿತ್ತು. ಅದಕ್ಕೆ ಆ ನೀರು ಕುಡಿಯೋದ್ರಿಂದ ನಮ್ಗೆ ಯಾವುದೂ ಕಾಯಿಲೆಗಳು ಬರ್ತಿರ್ಲಿಲ್ಲ. ಅದಕ್ಕೆ ತಿಂಗಳಿಗೆ ಒಂದ್ ಟೈಮ್ ಅಮಾವಾಸ್ಯೆ ಹುಣ್ಣಿಮೆಗಂತ ಗುರುಗಳ ಹತ್ರ ಹೋದಾಗ ಆ ಭಸ್ಮ ಕೊಡ್ತಿದ್ರು. ಆ ಭಸ್ಮ ನೀರಲ್ಲಿ ಹಾಕೊಂಡು ಕುಡಿತಿದ್ವಿ, ನಾವು ಬಹಳ ಚಂದ ಇದ್ದೀವಿ. ಅದಕ್ಕೆ ನಾವು ನೋಡಿದ್ವಿ, ಅದ್ರ ಜೊತೆಗೆ ನೀರಿಗೆ ನಾವ್ ಯಾಕೆ ಹಿಂಗ್ ಫಾರ್ಮುಲಾ ಮಾಡಬಾರ್ದಂತ ನಾವು ಬಿಡ್ಲಿಲ್ಲ. ಅವಾಗ್ಲೇ ಹೇಳಿದ್ರಲ್ಲ ಅಜ್ಜ, ಪಕ್ಕಾ ಬಿಸ್ನೆಸ್ ಮಾಡವನ. ಏಂತ ಕಾರಣ ಅಂದ್ರೆ ನನ್ನ ಉದ್ದೇಶ ಆರೋಗ್ಯ ಮತ್ತು ಭೂಮಿಯ ಆರೋಗ್ಯ ಎರಡೂ ಕಾಪಾಡ್ಬೇಕು ಅನ್ನುವಂಥ ಲಕ್ಷಣ ಇಟ್ಕೊಂಡು ಕೆಲಸ ಮಾಡ್ತಿರುವಂತವ್ರು. ಮತ್ತೆ ಯಾರ ಹತ್ರ ಹತ್ತು ರೂಪಾಯಿ ಕಾಣಿಕೆ ತಗೊಳ್ಳಲ್ಲ, ಯಾರಿಗೂ ಹತ್ತು ರೂಪಾಯಿ ಕೊಡೋದಿಲ್ಲ. ನಿಮ್ಮಂಗ ಪಾಲಿಸಿ, ನಿಮ್ದು ಹೆಂಗ್ ಸಂಘಟನೆ ಅನ್ನೋದು ಯಾರ ಬಳಿ ಇಸ್ಕೊಳ್ಳೋದು ಇಲ್ಲ, ಯಾರಿಗೂ ಕೊಡೋದು ಇಲ್ಲ. ಕಾರಣ ಯಾಕಂದ್ರೆ ಕೊಟ್ಟವನಿಗೆ ನೆನಪಿಡ್ಬೇಕು, ಅದು ಟೆನ್ಷನ್. ಅದು ನಾನು ಯಾವಾಗ ಒಂದ್ ಲಕ್ಷ ನಮ್ಮ ಮಠ ಕೊಟ್ಟ ಅವನಿಗೆ ಸಾಯತನ ಸ್ಟೇಜ್ ಮೇಲೆ ಕರಿಬೇಕು. ಒಂದ್ ಲಕ್ಷ ಕೊಟ್ಟ ನೀವು ಸೌಕಾರ ಬಾ ಮ್ಯಾಲ ಅನ್ಬೇಕು, ಅವನಿಗೆ ಹಾರ ಹಾಕಬೇಕು, ಶಾಲ ಹಾಕಬೇಕು, ಎಲ್ಲಿ ತೆಲಿಬ್ಯಾನಿ? ಸುಮ್ಮ ಐನೂರು ರೂಪಾಯಿ ಕೊಡೋದು ಬೇಡ, ಹತ್ತು ಸಾವಿರ ರೂಪಾಯಿ ಕೊಡೋದು ಬೇಡ, ಒಂದ್ ಲಕ್ಷ ರೂಪಾಯಿ ಕೊಡೋದು ಬೇಡ. ಯಾರೋ ಜಗ್ಗಿ ಜೀವ ತಿನ್ನೋದಿದ್ರೆ ನಾವ ಕೊಟ್ಟು ಕಳಿಸ್ಬಿಡ್ತೀವಿ, ಬರೇ ಬಾಡಿ ಕಡೆ ಹೋಗ್ ಕಡೆ ಅಂತ ಹೇಳಿ. ಅಂದ್ರೆ ಇವೆಲ್ಲ ಆಗ್ಲೇಬಾರ್ದು. ಆದ್ರೂ ದಾನಗಳನ್ನ ಮಾಡಬೇಕು, ಗುಪ್ತ ದಾನವಾಗಿರ್ಬೇಕು. ಗುರುಗಳಿಗೆ ದಾನ ಕೊಡುವಂಥದ್ದು ನಮ್ಮ ಕರ್ಮಗಳ ಕಳೀಲಿ ಅಂತ ಹೇಳಿ. ನೀವು ಹಂಗ ಕೊಡಲ್ಲ, ಮುತ್ತೆ ನೆನಪಿಡ್ಲಿ ಅಂತ ಕೊಟ್ಟಿರ್ತೀರಿ.
ಹಂಗ ಆಗ್ಬಾರ್ದು ಯಾವತ್ತು. ಅದಕ್ಕೆ ಅದನ್ನ ನಾವು ಜಲಸಂಜೀವಿನಿ ಅಂತ ಒಂದು ಪೌಡರ್ ಮಾಡಿದೀವಿ. ಏನಂದ್ರೆ ಕೆಲವೊಂದು ಗಿಡಮೂಲಿಕೆಗಳನ್ನ ಸಗಣಿಯಲ್ಲಿ ಹಾಕಿ ಅದನ್ನ ಸಂಸ್ಕಾರ ಮಾಡಿ ಹುಣ್ಣಿಮೆ ದಿವಸ ಅದನ್ನ ಸುಟ್ಟು ಆ ವಿಭೂತಿಯ ಆ ಭಸ್ಮವನ್ನ ನೀರಿನ ಪ್ಯಾಕೆಟ್ ಅನ್ನು ಮಾಡಿ ಒಂದ್ ಎರಡ್ನೂರ ಐವತ್ತು ರೂಪಾಯಿಗೆ ಒಂದ್ ಏನೋ ಬಾಕ್ಸ್ ಮಾಡಿದ್ದಾರೆ. ಮೂವತ್ತು ದಿನಕ್ಕೆ ಅಂದ್ರೆ ಇಪ್ಪತ್ತು ಲೀಟರ್ ನೀರಿಗೆ ಅದೊಂದು ಭಸ್ಮ ಹಾಕಿದ್ರೆ ಅಂದ್ರ ಇಪ್ಪತ್ತು ಲೀಟರ್ ಪ್ಯೂರಿಫೈ ಆಗ್ತದ, ಅಲ್ಕಲೈನ್ ವಾಟರ್ ಆಗಿ ಆಗ್ತದ. ವಿರಾಟ್ ಕೊಹ್ಲಿ ಕುಡಿತಾ ಇರುವಂತ ನೀರು ಅಲ್ಕಲೈನ್ ವಾಟರ್ ಸಾವಿರ ರೂಪಾಯಿ ಲೀಟರ್ ಅದ. ನಾ ಬರೀ ಎಂಟನೇದಾಗ ರೆಡಿ ಮಾಡಿ ಕೊಡ್ತೇನೆ. ಐವತ್ತು ಪೈಸೆದಾಗ ಅವ್ನು ಕುಡಿಯುವಂತ ನೀರು ನಿಮ್ಮ ಮನ್ಯಾಗ ರೆಡಿ ಮಾಡ್ಕೋಬಹುದು. ಅದು ಉದ್ದೇಶ ಏನಂದ್ರೆ ಎಲ್ಲರೂ ನೀರು ಸಾವ್ಕಾರ ಮಂದಿ ಏನ್ ತಿಂತಾ ಇದಾರೆ ನಾವು ಬಡವನು ತಿನ್ಬೇಕು, ಸಾವ್ಕಾರ ಮಂದಿ ಏನ್ ಅನುಭವಿಸ್ಲಿಕತ್ತಾರ ಅದು ಬಡವನ ಅನುಭವಿಸ್ಬೇಕು ಅನ್ನೋದು ನಮ್ ಕಲ್ಪನೆ. ಅದಕ್ಕೆ ಅಲ್ಕಲೈನ್ ವಾಟರ್ ಆಗ್ತದ ಅಂತ ಹೇಳಿ ಲ್ಯಾಬ್ ರಿಪೋರ್ಟ್ಸ್ಗಳೇ ಕೊಟ್ಟಾವ. ಲ್ಯಾಬ್ ಕಳಿಸಿದ್ವಿ ನಾವು, ಆ ಬಸವದಾಗ ಏನದ, ನೀರಲ್ಲಿ ಏನಿದೆ ಅಂತ ವಿತ್ ಲ್ಯಾಬ್ ಅಪ್ರೂವ್ಡ್ ಆಗಿ ಡ್ರಗ್ಸ್ ಡಿಪಾರ್ಟ್ಮೆಂಟ್ ಇಂದ ಲೈಸೆನ್ಸ್ ತಗೊಂಡು, ಫುಡ್ ಡಿಪಾರ್ಟ್ಮೆಂಟ್ ಇಂದ ಲೈಸೆನ್ಸ್ ತಗೊಂಡು ಮೊನ್ನೆ ತಾನೇ ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮೀಜಿಯವರ ಅಮೃತಹಸ್ತದಿಂದ ಲೋಕಾರ್ಪಣೆ ಮಾಡಿದ್ದೀವಿ. ಈಗ ನಿಮ್ಮ ಮನೆಗೆ ಯಾವುದೇ ನೀರ್ ಇರ್ಲಕ್ಕ ಆ ನೀರಿಗೆ ಒಂದು ಜಸ್ಟ್ ಭಸ್ಮದ ಪ್ಯಾಕೆಟ್ ಹಾಕೋದು, ಕುಡಿಯುವಂಥದ್ದು. ಈಗ ಇಷ್ಟೆಲ್ಲ ಹೇಳಿದ್ಮ್ಯಾಗ ಅದು ಎಲ್ಲಿ ಸಿಗುತ್ತದ್ರಿ ಅಂತ ಕ್ವಶನ್ ಇರ್ತದೆ ತಲ್ಯಾಗ, ಹೌದಿಲ್ಲ? ಈ ಕಡೆ ಒಬ್ರು ಈ ಕಡೆ ಒಬ್ರು ಕೂತಾರೆ. ಅವ್ ನಮ್ಮ ಎಡ ಬಲ ಇದ್ದಂಗೆ ಗಟ್ಟಿ. ಒಟ್ಟ ಅವ್ರು ನಮ್ಗೆ ಜೀವತ್ತಿಂದ ಹಿಡ್ಕೊಂಡ್ ಬಂದ್ ಪುಣ್ಯಾತ್ಮರು ಅವ್ರೆ. ನಾ ಸುಮ್ ಎಲ್ಲಾರು ಓಡಾಡ್ಕೋತ ನನ್ನ ಪಾಡಿಗೆ ನಾ ಇದ್ದೆ. ಒಂದು ಶೇಗುಣಿಸಿದಾಗ ಸಿಗ್ತದ, ಆರೋಗ್ಯದಾಗ ಸಿಗ್ತದ, ಎಲ್ಲ ಕಡೆಗೆ ಅದನ್ನ ವಸ್ತುಗಳನ್ನು ಕೊಡ್ತಾ ಇದೀವಿ. ಯಾಕಂದ್ರೆ ಅವ್ರ ಆರೋಗ್ಯ ಸುಧಾರಣೆ ಮಾಡ್ಬೇಕು ಅಂತ ಹೊರತಾಗ್ಬಿಟ್ರೆ ಅದರಿಂದ ನಾವು ದುಡ್ಡು ಮಾಡಿ ಏನು ಆಗ್ಬೇಕಾಗಿಲ್ಲ, ಅದ್ರ ಅವಶ್ಯಕತೆನೂ ನಮ್ಗಿಲ್ಲ. ನಾವು ಭಗವಂತ ಎಷ್ಟು ಕೊಡಬೇಕು ಅಷ್ಟು ಕೊಟ್ಟಿದ್ದಾನೆ. ನಮ್ಮ ಉದ್ದೇಶ ಈಗ ಆರೋಗ್ಯ ಎಷ್ಟು ಕಮ್ಮಿ ದುಡ್ಡಲ್ಲಿ ಸರಿ ಮಾಡ್ಲಿಕ್ಕೆ ಸಾಧ್ಯ ಅಂತ ಹೇಳಿ ಅದನ್ನ ಯೋಚನೆ ಮಾಡಿ ಮಾಡ್ತಾ ಇರುವಂತದ್ದು. ಹೀಗೆ ಸಾಕಷ್ಟು ಉತ್ಪನ್ನಗಳು. ಈ ರಾತ್ರಿ ಗೊರಕೆ ಹೊಡೆಯೋರು ಎಷ್ಟು ಮಂದಿ ಇದೀರಿ? ಇನ್ನೊಂದು ಮಜಾ ಏನಂದ್ರೆ ಗೊರಕೆ ಹೊಡೆಯೋರಿಗೆ ಗೊತ್ತಿರಲ್ಲ, ಬಾಜುದವ್ರಿಗೆ ಗೊತ್ತಿರ್ತದ. ಇವು ಸುಮ್ಮ ಸಿಂಹ ಗರ್ಜನೆ ಮಾಡ್ದಂಗ ಪೂರಾ ಮೂವತ್ತೈದು ಎಚ್ ಪಿ ಟ್ರ್ಯಾಕ್ಟರ್ ಹೊಡೆದಂಗ ಹೊಡಿತಿರ್ತಾರೆ ಇವ್ರು. ಅವಕ್ಕೆ ಎಲ್ಲಿ ಗೊತ್ತಾಗ್ಬೇಕು, ಬಾಜು ಇದ್ದವ್ರಿಗೆ ಗೊತ್ತಿರ್ತದ. ನಿಮ್ಮ ಮಕ್ಳು ಆನಂದ ಆಗಿ ನಿಮ್ಮ ಮನೆ ಬರ ಹೆಂಗದ ಅಂದ್ರ, ಒಂದು ಅವ್ರ ಮಕ್ಕೋಕಿಂತ ಮೊದಲು ನೀವು ಮಕ್ಕೋಬೇಕು, ಇಲ್ಲ ಅವ್ರಿಗೆ ಬಿಟ್ಟು ದೂರ ಮಕ್ಕೋಬೇಕು. ಎರಡೇ ದಾರಿ. ಅದಕ್ಕಿಂತ ಸುಲಭ ಉಪಚಾರ ಏನಂದ್ರ ಪಂಚಗವ್ಯ ಗ್ರಥ ಅಂತ ಸಿಗ್ತದೆ. ಆ ಪಂಚಗವ್ಯ ಗ್ರಥವನ್ನ ರಾತ್ರಿ ಮಲಗೋ ಟೈಮ್ನಾಗ ಮೂಗ್ನಾಗ ಎರಡೆರಡು ಹನಿ, ಒಕ್ಳಿಗೆ ಎರಡು ಹನಿ ಹಾಕೊಂಡ್ರೆ ಈ ನಿದ್ರಾಹೀನತೆ, ಮೈಗ್ರೇನ್ ಪ್ರಾಬ್ಲಮ್ಮು ಅಥವಾ ಬ್ರೈನ್ ಟ್ಯೂಮರ್ ಆಗಿದ್ರೆ, ಮತ್ತೆ ಈ ಗೊರಕೆ ಹೊಡಿತಾ ಇದ್ರೆ, ಸೈನಸ್ ಪ್ರಾಬ್ಲಮ್ ಇದ್ರೆ, ಈ ಎಲ್ಲಾ ಕಾಯಿಲೆಗಳು ಪಂಚಗವ್ಯ ಗ್ರಥ ಬಳಸೋದ್ರಿಂದ ವಾಸಿ ಆಗ್ತದೆ. ಬಹಳ ಮಾಡಿ ಅದೇನು ಎರಡ್ನೂರ ಎರಡ್ನೂರ ಐವತ್ತು ರೂಪಾಯಿಗೆ ಸಿಗ್ತದೆ. ಒಂದ್ ಎರಡು ಬಾಟ್ಲ್ ಬಳಸಿದ್ರೆ ಲೈಫ್ ಟೈಮ್ ಅವ ಗೊರಕೆ ಹೊಡೆದ್ ನಿಂದಿರ್ತದೆ. ಅಕಸ್ಮಾತ್ ಆಗಿ ನೀವು ಅದನ್ನ ಹಾಕ್ಲಿಲ್ಲ ಅಂದ್ರೆ ಅವನ ನಿಂತೊಕ್ಕ.
ಮುಂದೆ ಗೊರಕೆ ಸೌಂಡು ಸಿಗಲ್ಲ, ಅವನು ಸಿಗಲ್ಲ. ಅದ್ರ ನಿಮ್ಗೆ ರೀಸನ್ ಗೊತ್ತಿಲ್ಲ, ಬ್ರೈನಿಗೆ ಆಕ್ಸಿಜನ್ ಪ್ರಮಾಣ ರಾತ್ರಿ ಮಲಗದಾಗ ಸಿಗ್ಲಿಲ್ಲ ಅಂದ್ರೆ ಬ್ರೈನ್ ಹ್ಯಾಮ್ರೇಜ್ ಆಗ್ತದೆ, ಬ್ರೈನ್ ಟ್ಯೂಮರ್ ಆಗ್ತದೆ, ಬ್ರೈನ್ ಸ್ಟ್ರೋಕ್ ಅಂತ ಆಗ್ತದ, ಪ್ಯಾರಲಿಸಸ್ ಅಂತ ಆಗ್ತದೆ. ಅದ್ರ ಜೊತೆಗೆ ಪಾರ್ಕಿನ್ಸನ್ ಅಂತ ಆಗ್ತದೆ. ಹಿಂಗೆ ಹಿಂಗ್ ಕೈ ನಡುಗ್ತಾ ಇರ್ತಾವ ನೋಡಿ, ಅದು ಪಾರ್ಕಿನ್ಸನ್ ಅಂತ ಕರೀತಾರೆ. ಇವೆಲ್ಲ ಕಾಯಿಲೆ ಬರ್ತಾವ. ಈ ಎಲ್ಲ ನಿವಾರಣೆ ಆಗ್ಬೇಕಾದ್ರೆ ಪಂಚಗವ್ಯ ವ್ರತ ಬಳಸಿದ್ರೆ ಬಹಳ ಸುಲಭ ಅಂತ. ಮತ್ತೆ ಈ ಗ್ಯಾಸ್ಟ್ರಿಕ್ ಇರುವಂತವ್ರು ಅಥವಾ ಅಜೀರ್ಣ ಆಗ್ತಾ ಇರುವಂತವ್ರು, ಮತ್ತೆ ಊಟ ಸರಿಯಾಗಿ ಊಟ ಮಾಡದೆ ಹೊಟ್ಟೆ ತುಂಬದಂಗ ಅನ್ಸೋರಿಗೆ ಸುಲಭವಾದ ವಿಧಾನ ಏನಂದ್ರೆ, ಮಧ್ಯಾಹ್ನದ ಸಮಯದಲ್ಲಿ ದೇಸಿ ಹಸುವಿನ ಮಜ್ಜಿಗೆ ತಗೊಂಡು ಅದ್ರೊಳಗೆ ಒಂದು ಚಮಚದಷ್ಟು ಜೀರಿಗೆ ಪೌಡರ್ ಹಾಕೊಂಡು ಏನಾದ್ರು ಕುಡಿದ್ರಂದ್ರ ನಿಮ್ಗೆ ಕರೆಕ್ಟಾಗಿ ಏಳು ದಿನ ಕುಡಿದ್ರೆ ಅಂದ್ರೆ ಎಂಟನೇ ದಿನಕ್ಕೆ ನಿಮ್ಗೆ ಗ್ಯಾಸ್ಟ್ರಿಕ್ ಪರ್ಮನೆಂಟ್ ವಾಸಿಯಾಗಿರ್ತದೆ. ಇದು ಬಹಳ ಸುಲಭವಾಗಿ ಮನೆಯಲ್ಲಿ ಮಾಡಿಕೊಳ್ಳುವಂಥ ವಿಧಾನ. ಅದಕ್ಕೆ ತಕರ ಅಂತ ಕರೀತಾರೆ ಸಂಸ್ಕೃತದಲ್ಲಿ. ಅಂದ್ರೆ ತಕರಾರಿಷ್ಟ ಕುಡಿದ್ರೆ ದೇಹಕ್ಕೆ ಯಾವುದೇ ತಕರಾರು ಬರುವುದಿಲ್ಲ ಅಂತ ಹೇಳಿ. ಅದಕ್ಕೆ ಜಗತ್ತಿನಾಗ ಅಮೃತಕ್ಕಿಂತಲೂ ಜಾಸ್ತಿ ಬೆಲೆ ಕೊಡುವಂಥದ್ದು ಮಜ್ಜಿಗೆಗಿತ್ತು. ಅದಕ್ಕೆ ಮಜ್ಜಿಗೆ ಕುಡಿದ್ರೆ ಇಷ್ಟೆಲ್ಲ ಕಾಯಿಲೆಗಳು ವಾಸಿ ಆಗ್ತದೆ. ಅದ್ರ ಜೊತೆಗೆ ಗೋಮೂತ್ರ ಅರ್ಕ ಕುಡಿದ್ರೆ ಕ್ಯಾನ್ಸರ್ ಆಗ್ಲಿ, ನಮ್ಮ ದೇಹದಲ್ಲಿರುವಂತ ಯಾವುದೇ ಅಂಗಗಳ ವೈಫಲ್ಯ ಆಗ್ತಾ ಇದ್ರೆ ಪಾರಿಜಾತ ಅರ್ಕ ಅಂತ ಸಿಗ್ತದೆ, ಅಲ್ಲ ಪುನರ್ನವ ಅರ್ಕ ಅಂತ ಸಿಗ್ತದೆ. ಆ ಪುನರ್ನವ ಅರ್ಕನ್ನ ನಾವು ಕುಡಿದಿದ್ದೆ ಆದ್ರೆ ಕಿಡ್ನಿ ಫೇಲ್ ಆಗಿ ಡೈಲಾಸಸ್ ಇರುವಂತವ್ರಿಗೆ ಡೈಲಾಸಸ್ ನಿಂದಿರುವಂಥದ್ದು ಅದ. ಪಾರಿಜಾತ ಅರ್ಕ ಕುಡಿದ್ರೆ ಮಂಡಿ ನೋವು ನಿಲ್ತದ. ತುಳಸಿ ಅರ್ಕ ಕುಡಿದ್ರೆ ಗಂಟ್ಲಲ್ಲಿ ಏನಾದ್ರೂ ಸಮಸ್ಯೆ ಇದ್ರೆ, ಕೆಮ್ಮಿದ್ರೆ ನಿಲ್ತದೆ. ಅರ್ಜುನ ಅರ್ಕ ಕುಡಿದ್ರೆ ದೇಹದಲ್ಲಿರುವಂಥ ಹೃದಯಕ್ಕೆ ಸಂಬಂಧಪಟ್ಟಂತ ಕಾಯಿಲೆಗಳು ವಾಸಿ ಆಗ್ತವೆ. ಈ ರೀತಿ ಇಪ್ಪತ್ತೊಂದು ಪ್ರಕಾರಕ್ಕಿಂತಲೂ ಅಧಿಕ ಗೋ ಉತ್ಪನ್ನಗಳನ್ನ ಅಂದ್ರೆ ಗೋಮೂತ್ರ ಅರ್ಕಗಳನ್ನ ಮಾಡ್ತಾ ಇರುವಂಥದ್ದು. ಅರ್ಕಶಾಸ್ತ್ರವನ್ನು ಬರೆದಿದ್ದು ರಾವಣೇಶ್ವರ. ಮೊದಲು ಜಗತ್ತಿಗೆ ಅರ್ಕವನ್ನು ಪರಿಚಯ ಮಾಡಿಕೊಟ್ಟದ್ದು ರಾವಣ. ಅದಕ್ಕೆ ರಾವಣನಿಗೆ ಅರ್ಕಶಾಸ್ತ್ರ ಪಿತಾಮಹ ಅಂತ ಕರೀತಾರೆ. ಅದಕ್ಕ ಅವ ಅರ್ಕಗಳಲ್ಲಿ ಅಷ್ಟೆಲ್ಲ ಅಧ್ಯಯನ ಮಾಡಿ ಅವ ಗ್ರಂಥ ಬರೆದಿಟ್ಟಿರ್ಲಿಲ್ಲ ಅಂದ್ರೆ ನಮ್ಗೇನೂ ಸಿಗ್ತಿರ್ಲಿಲ್ಲ. ಅದಕ್ಕೆ ಗೋವಿನ ಪ್ರಾಮುಖ್ಯತೆ ಎಷ್ಟದ ಅಂದ್ರ, ನಾವೆಲ್ಲರೂ ಗೋವಿನಾಗ ಮುಕ್ಕೋಟಿ ದೇವತೆಗಳಿದ್ದಾರೆ ಅಂತ ಹೇಳ್ತೀವಿ, ಆದ್ರೆ ದೇವತೆಗಳನ್ನು ನಾವು ನೋಡಿಲ್ಲ. ಆದ್ರೆ ಗೋವಿನಲ್ಲಿ ಮುಕ್ಕೋಟಿ ಲಕ್ಷಣಗಳಿದಾವೆ ಅಂತ ನಾವು ತಲೆಯಲ್ಲಿ ಇಟ್ಕೊಂಡ್ರೆ ಸಾಕು. ಅದಕ್ಕೆ ಸಗಣಿಯಿಂದ ಸಿಮೆಂಟ್ ಆಗ್ತಾ ಇದೆ, ಸಗಣಿಯಿಂದ ಪೇಂಟ್ ಆಗ್ತಾ ಇದೆ, ಸಗಣಿಯಿಂದ ಪೇಪರ್ ಆಗ್ತಾ ಇದೆ, ಸಗಣಿಯಿಂದ ಸೆಲ್ಯುಲಾನ್ ಎಕ್ಸ್ಟ್ರಾಕ್ಟ್ ಮಾಡಿದೀವಿ. ಸೆಲ್ಯುಲಾನ್ ಅಂದ್ರೆ ಕೆಲವೊಂದ್ ಜನಕ್ಕೆ ಅರ್ಥ ಆಗ್ತದೆ, ಕೆಲವೊಂದ್ ಜನಕ್ಕೆ ಅರ್ಥ ಆಗ್ಲಿಕ್ಕಿಲ್ಲ. ಈ ಫೆವಿಕಾಲ್ ಮತ್ತು ಫೆವಿಕ್ವಿಕ್ ಅಂತ ಹೇಳಿ ನಾವೇನ್ ಹಾಕ್ತೀವಿ, ಆ ಜೋಡಣೆ ಆಗ್ಲಿಕ್ಕೆ ಒಂದು ಅಂಶ ಬೇಕಾಗ್ತದೆ, ಅದಕ್ಕೆ ಸೆಲ್ಯುಲಾನ್ ಅಂತ ಕರೀತಾರೆ. ಸಗಣಿದಾಗ ನೂರು ಗ್ರಾಮ್ ಸೆಲ್ಯುಲಾನ್ ಸಿಕ್ಕದು, ಒಂದು ಕೆಜಿ ಸಗಣಿಯಲ್ಲಿ ನೂರು ಗ್ರಾಮ್ ಸೆಲ್ಯುಲಾನ್ ಸಿಕ್ಕದ. ಒಂದು ಗ್ರಾಮ್ ಸೆಲ್ಯುಲಾನ್ ಮಾರ್ಕೆಟ್ ನಲ್ಲಿ ಎಂಬತ್ತು ರೂಪಾಯಿ ಅದ, ನೂರು ಗ್ರಾಮಿಗೆ ಎಂಟು ಸಾವಿರ ರೂಪಾಯಿ ಆಯ್ತು. ಅಂದ್ರೆ ಒಂದು ಕೆಜಿ ಆಕಳ ಸಗಣಿಗೆ ಎಂಟು ಸಾವಿರ ರೂಪಾಯಿ ಆಯ್ತು. ನನ್ನ ಕನಸು ಏನದಂದ್ರೆ ಎರಡ್ ಸಾವಿರದ ಮೂವತ್ತೆರಡರ ಒಳಗ ಸಗಣಿ ನೂರು ರೂಪಾಯಿ ಕಿಲೋ ಆಗ್ಬೇಕು, ಗೋಮೂತ್ರ ನೂರು ರೂಪಾಯಿ ಲೀಟರ್ ಆಗ್ಬೇಕು ಅನ್ನೋದು ನನ್ನ ಕನಸದ.
ಕಾರಣ ಏನಂದ್ರೆ ಆಕಳು ಉಳಿಬೇಕಂದ್ರೆ ಗೋಮೂತ್ರ ಗೋಮಯ. ಹಾಲು ಎಷ್ಟು ದಿನ ಕೊಡ್ತದ? ಆರು ತಿಂಗಳು ಕೊಡ್ತದ. ಸಗಣಿ ಹುಟ್ಟಿದ್ಲೇನ್ ಸಾಯತನ ಕೊಡ್ತದೆ. ಗೋಮೂತ್ರ ಹುಟ್ಟಿದ್ಲೇನ್ ಸಾಯ ತನಕನು ಕೊಡ್ತದೆ. ಅದಕ್ಕೆ ಗೋಮೂತ್ರ ಗೋಮಯಕ್ಕೆ ವ್ಯಾಲ್ಯೂ ಬಂತಂದ್ರೆ ಆಕಳುಗಳು ತಾನಾಗೆ ಕಸಾಯಿ ಖಾನೆಗೆ ಹೋಗೋದು ನಿಲ್ತದೆ, ಕಡಿಯೋದು ನಿಲ್ತದ ಅನ್ನುವಂಥ ವಿಚಾರವನ್ನು ಇಟ್ಕೊಂಡು ಗೋಗಳನ್ನು ಉಳಿಸ್ಲಿಕ್ಕೆ ಗೋಮೂತ್ರ ಗೋಮಯದ ಮೇಲೆ ರಿಸರ್ಚ್ಗಳು ನಡೆದವು, ಬಹಳಷ್ಟು ಉತ್ಪನ್ನಗಳು ತಯಾರಿ ನಡೀತಾ ಇದೆ. ಅದ್ರ ಜೊತೆಗೆ ಭೂಮಿಯ ಬಗ್ಗೆ ಮಾತಾಡ್ತಾ ಬಂದ್ರೆ ಒಂದು ನಿಮಿಷ ಇನ್ನೊಂದು ಗೋವಿನ ಆಕಾರ ಹೇಳ್ತೇನೆ. ಯಾವತ್ತಾದ್ರೂ ನಿಮ್ಮ ಮನ್ಯಾಗ ಇರುವಂತ ತಾಯಿಗೆ ಭಿಕ್ಷೆ ಬೇಡಿ ಊಟ ಹಾಕಿದ್ದೇನಾದ್ರೂ ಇದೆಯಾ ಯಾರ್ದಾರ್ದು? ನಮ್ಮವ್ವ ಹಸ್ಕೊಂಡ್ ಅದಳ್ರಿ, ನಮ್ಮವ್ವ ಊಟ ಬೇಕಾಗ್ಯದ ಅಂತ ಯಾರು ಭಿಕ್ಷೆ ಬೇಡಿರ? ಇಲ್ಲ. ಆದ್ರೆ ನಮ್ ಪ್ರಸಂಗ ಹೆಂಗಾಗ್ಯದ ಅಂತ ಹೇಳ್ತೇನೆ. ಗೋವನ್ನ ತಾಯಿ ಅಂತ ಒಪ್ಕೊಂಡು ನಾವು ಗೋಶಾಲೆ ಕಟ್ಟಿವ್ರಿ, ಆ ಗೋಶಾಲೆಗೆ ದಾನ ಕೊಡ್ರಿ, ಆ ಗೋಶಾಲೆಗೆ ಮೇವು ಕೊಡ್ರಿ, ಆ ಗೋಶಾಲೆಗೆ ಅದು ಕೊಡ್ರಿ, ಗೋಶಾಲೆಗೆ ದುಡ್ಡು ಕೊಡ್ರಿ ಅಂತ ಏನ್ ಭಿಕ್ಷೆ ಬೇಡೋ ಕೆಲಸ ಮಾಡ್ಲಿಕತ್ತೀವಲ್ಲ, ಆ ತಾಯಿಗೆ ಮಾಡ್ತಾ ಇರೋ ದೊಡ್ಡ ದ್ರೋಹ ಅಂತ ನಾ ಭಾವಿಸ್ತೇನೆ. ಈ ಗೋಶಾಲೆಗೆ ರೊಕ್ಕ ಕೇಳ್ಕೊಂಡು ಬಂದವ್ರಿಗೆ ಯಾವತ್ತು ದಾನ ಕೊಡ್ಬೇಡ್ರಿ. ಕೊಡಂಗಿದ್ರೆ ಮೇವೇ ಕೊಡ್ರಿ, ಇಲ್ಲ ಮೇವು ಕೊಡಿಸವ್ರಿಗೆ ಗೋಶಾಲೆ ಕಳಿಸೋ ಕೆಲಸ ಮಾಡಿ. ಅದಕ್ಕೆ ಯಾವತ್ತು ತಾಯಿಗೆ ಭಿಕ್ಷೆ ಬೇಡುವಂತ ಕೆಲಸ ಆಗಬಾರ್ದು. ಭಿಕ್ಷೆ ಬೇಡುವಂತ ಪ್ರಸಂಗಕ್ಕೆ ತಂದು ನಿಲ್ಸಿದವ್ರು ನಾವೇ, ಅದನ್ನ ಆಗಬಾರ್ದು ಅಂತ ನಮ್ಮ ಸಂಕಲ್ಪ ಅದ. ಈ ಗೋಶಾಲೆಗಳನ್ನ ಗೋಮಂದಿರಗಳನ್ನಾಗಿ ಬದಲಾವಣೆ ಮಾಡ್ತಾ ಇದ್ದೀವಿ. ಈಗ ಎಲ್ಲರಿಗೂ ಹೇಳ್ತಾ ಇದ್ದೀವಿ, ಗೋಶಾಲೆ ಅಂತ ಇಡಬಾರ್ದು, ಅಲ್ಲಿ ಯಾರಿಗೂ ಪಾಠ ಹೇಳ್ಕೊಡಂಗಿಲ್ಲ, ಅದು ಗೋಮಂದಿರ ಅಂತ ಮಾಡ್ರಿ ಅಂತ, ಗೋಗಳಿರುವಂತ ಸ್ಥಳಕ್ಕೆ ಮಂದಿರವನ್ನಾಗಿ ಪರಿವರ್ತನೆ ಮಾಡ್ರಿ ಅಂತ ಗೋಮಂದಿರಗಳನ್ನಾಗಿ ಮಾಡ್ತಾ ಇದ್ದೇವೆ. ಭೂಮಿಯ ವಿಚಾರಕ್ಕೆ ಬಂದಾಗ ನೀವೆಲ್ಲರೂ ಡಿ ಐ ಪಿ ಅತಿ ಹೆಚ್ಚು ಬಳಸ್ತೀರ, ಹೌದಾ? ನಿಮ್ಗೆ ಎರಡ್ ನೂರು ರೂಪಾಯಿದಾಗ ರೆಡಿ ಮಾಡ್ಕೋದು ಹೇಳ್ಕೊಡ್ತೀವಿ. ನಮ್ಮಲ್ಲಿ ಎರಡು ಪಾಲಿಸಿ ಅದ. ಒಂದು ನೀವು ರೆಡಿ ಮಾಡ್ಕೋಬೇಕು, ಇಲ್ಲ ನಾವು ಮಾಡಿಕೊಡ್ತೀವಿ ತಗೋಬೇಕು. ಎರಡೇ ವಿಧಾನ. ಯಾಕಂದ್ರೆ ಬದುಕಿಸ್ಲೇಬೇಕಾಗಿದೆ. ನಿಮ್ಮ ಭೂಮಿ ಸರಿಯಾದ್ರೆ ನಾವು ಬದುಕ್ತೀವಿ, ನೀವು ಆಹಾರ ಸರಿಯಾಗಿ ಬೆಳೆದ್ರೆ ನಾವು ಸರಿಯಾಗಿರ್ತೀವಿ. ಯಾಕಂದ್ರೆ ನೀವ್ ಏನ್ ಮಾಡ್ಲಿಕತ್ತೀರಿ, ಹೊಲಕ್ಕೆಲ್ಲ ವಿಷ ಹಾಕ್ಲತ್ತೀರಿ, ಕಬ್ಬೆಲ್ಲ ಫ್ಯಾಕ್ಟ್ರಿಗೆ ಹೊಂಟದ, ಫ್ಯಾಕ್ಟ್ರಿದಾಗ ಸಕ್ಕರೆ ಹಾಕ್ತವ್ರು ಯಾರೋ ತಿಂತಾರ ಅಂತ ನಿಮ್ ತಲೆಗದ. ಯಾರೋ ತಿನ್ನಲಾಗ್ಯಾರ, ನಿಮ್ ಮಂದಿ ಮಕ್ಕಳು, ನಿಮ್ಮ ಅಣ್ಣ ತಮ್ಮರು, ನಿಮಗ್ ನಿಮಗ್ ಸಂಬಂಧಪಟ್ಟವರೇ ಸಿಟಿಯಾಗಿರ್ತಾರ, ಅವರೇ ತಿಂತಾರ, ಅವರಿಗೆ ಕಾಯಿಲೆ ಬರುವಂತದ್ದು. ಅದಕ್ಕ ಡಿ ಐ ಪಿ ಮಾಡ್ಕೊಳ್ಳೋ ವಿಧಾನ ಹೇಗೆ ಅಂದ್ರೆ, ನಿಮ್ಮಲ್ಲಿ ಎಳ್ಳಿನ ಕಡ್ಡಿ ಸಿಗ್ತವೆ, ಎಳ್ಳು ರಾಶಿ ಆದ್ಮೇಲೆ ಎಳ್ಳಿಂದ ಏನು.